ಸ್ನೇಹಿತರೆ, ನಾವಿವತ್ತು Characteristics of company law, ಕಂಪನಿಯ ಗುಣಲಕ್ಷಣಗಳ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡೋಣ. ಸೊ ಈ ಒಂದು lesson three year L L B ಓದುವಂಥ ವಿದ್ಯಾರ್ಥಿಗಳಿಗೆ, ಅಂದರೆ ಫೈನಲ್ ಇಯರ್ ಫಿಫ್ತ್ ಸೆಮಲ್ಲಿ ಇರತಂಥ ಕಂಪನಿ ಲಾ ಅಲ್ಲಿ ಕೇಳುವಂಥ ಕಂಪನಿಯ ಗುಣಲಕ್ಷಣಗಳ ಬಗ್ಗೆ ನಾವಿವತ್ತು ಚರ್ಚೆಯನ್ನು ಮಾಡೋಣ ಸ್ನೇಹಿತರೆ. ಸೊ ನಾನು ಕೂಡ ಒಬ್ಬ ಕಾನೂನು ವಿದ್ಯಾರ್ಥಿಯಾಗಿದ್ದು, ಹಾಗಾಗಿ ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇಕಾಗುವಂಥ ಎಲ್ಲ ವಿಡಿಯೋಗಳನ್ನು ನಾನು ಇಲ್ಲಿ ಅಪ್ಲೋಡನ್ನು ಮಾಡ್ತೇನೆ. ತ್ರೀ ಇಯರ್ಗೆ ಸಂಬಂಧಪಟ್ಟಿರುವಾಗ ಎಲ್ಲ ಲೆಸನ್ಸ್ಗಳನ್ನು ನಾನು ಇಲ್ಲಿ ಕವರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಸಹಕಾರ ಬೇಕು. ನೀವು ತಾವು ಈ ನನ್ನ ವಿಡಿಯೋವನ್ನು ಎಲ್ಲ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಸ್ನೇಹಿತರೆ, ಈಗ ಕಂಪನಿ ಕಾಯ್ದೆ ಬಗ್ಗೆ ನೋಡೋಣ. ಮೊದಲು ಹತ್ತೊಂಬತ್ತು ನೂರ ಐವತ್ತಾರರ ಕಂಪನಿ ಕಾಯ್ದೆ ಇತ್ತು. ಅದಕ್ಕೆ ತಿದ್ದುಪಡಿ ಕೂಡ ತರ್ತಾರೆ. ಅದು ಈಗ ಕಂಪನಿ ಕಾಯ್ದೆ ಎರಡು ಸಾವಿರದ ಹದಿಮೂರು ಅಂತ ನಾವು ಕರಿತೇವೆ. ಇದು ಆಗಸ್ಟ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹದಿಮೂರರಂದು ಅಧ್ಯಕ್ಷರ ಒಪ್ಪಿಗೆಯನ್ನು ಕೂಡ ಅದು ಪಡ್ಕೊಳ್ತದೆ. ಅದು ಅಂದರೆ ಪಾರ್ಲಿಮೆಂಟಲ್ಲಿ ಅದು ಅಧ್ಯಕ್ಷರ ಒಪ್ಪಿಗೆಯನ್ನು ಪಡ್ಕೊಳ್ತದೆ. ತದನಂತರ ಹನ್ನೆರಡು ಸೆಪ್ಟೆಂಬರ್ ಎರಡು ಸಾವಿರದ ಹದಿಮೂರರಂದು ಇದನ್ನು ಜಾರಿ ಕೂಡ ಬರುತ್ತೆ ಸ್ನೇಹಿತರೆ, ಅಂದರೆ ಹೊಸ ಕಂಪನಿ ಕಾಯ್ದೆ. ಇದರಲ್ಲಿ ನಮಗೆ ನೋಡಲಿಕ್ಕೆ ತೊಂಬತ್ತೆಂಟು ಸೆಕ್ಷನ್ಗಳನ್ನು ಕೂಡ ನಾವಿಲ್ಲಿ ನೋಡಿರ್ತೇವೆ. ಅಂದರೆ ಅದು ಯಾವಾಗಂದರೆ ಎರಡು ಸಾವಿರದ ಸೆಪ್ಟೆಂಬರ್ ಹನ್ನೆರಡು ಮತ್ತು ಎರಡು ಸಾವಿರದ ಹದಿಮೂರರಂದು ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಆಗ ತೊಂಬತ್ತೆಂಟು ಸೆಕ್ಷನ್ಗಳನ್ನು ನಾವಲ್ಲಿ ನೋಡಲಿಕ್ಕೆ ಸಿಗ್ತವೆ. ತಿರ್ಗಿ ಮತ್ತೆ ಅದು ಎರಡು ಸಾವಿರದ ಹದಿನಾಲ್ಕು ಏಪ್ರಿಲ್ ಒಂದರಂದು ಕೆಲವು ಬದಲಾವಣೆಯನ್ನು ಕೂಡ ಮಾಡ್ತಾರೆ ಸ್ನೇಹಿತರೆ. ಸೊ ಆ ಸಂದರ್ಭದಲ್ಲಿ ಈ ಒಂದು ಕಂಪನಿ ಕಾಯ್ದೆಯಲ್ಲಿ ನೂರ ಎಂಬತ್ತ ನಾಲ್ಕು ಸೆಕ್ಷನ್ಗಳನ್ನು ಕೂಡ ನಾವಿಲ್ಲಿ ನೋಡಲಿಕ್ಕೆ ಸಿಗ್ತವೆ. ಇದು ಕಂಪನಿ ಕಾಯ್ದೆ ಬಗ್ಗೆ ನಾವು ಇಲ್ಲಿ ನೋಡ್ತೇವೆ. ಕಂಪನಿ ಕಾಯ್ದೆ ಯಾಕಪ್ಪ ತರ್ತಾರೆ ಅಂತಂದರೆ, ಒಂದು ಕಂಪನಿಯನ್ನು ರನ್ ಮಾಡಲಿಕ್ಕೆ, ಅದಕ್ಕೆ ಆದಂಥ ಒಂದು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಈ ಒಂದು ಕಂಪನಿ ಕಾಯ್ದೆ ಮೂಲಕನೇ ಕೂಡ ಎಲ್ಲ ಕಂಪನಿಗಳನ್ನು ಕೂಡ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಒಂದು ಕೆಲವೊಂದು ಕಾಯ್ದೆಗಳ ಮೂಲಕನೇ ಈ ಒಂದು ಕಾರ್ಯವನ್ನು ಮಾಡಬೇಕಾಗತ್ತೆ, ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ಕಾಯ್ದೆಯನ್ನು ಕೂಡ ಜಾರಿಗೆ ಬರುತ್ತೆ ಸ್ನೇಹಿತರೆ. ಕಂಪನಿಯ ಅರ್ಥ, ಮೀನಿಂಗ್ ಆಫ್ ಕಂಪ್ನಿ. ಕಂಪ್ನಿ ಅಂದರೆ ಏನಪ್ಪ ಅಂತ ನೋಡೋದಾದರೆ, ಈ ಒಂದು ಪದವು ಲ್ಯಾಟಿನ್ ಪದದಿಂದ ಬಂದಿದ್ದು. ಕಂಪನಿ ಅಂದರೆ ಸಿ ಒ ಎಂ, ಕೋಮ್ ಅಂದರೆ ಜೊತೆಗೆ ಅಂತ ಅರ್ಥ ಇಲ್ಲಿ. ಪಾನೀಸ್ ಅಂತಂದರೆ ಬ್ರೆಡ್, ಅಂದರೆ ಊಟವನ್ನು ಒಟ್ಟಿಗೆ ತೆಗೆದುಕೊಂಡ ಸಂಘ ಅಂತ ಅರ್ಥ. ಅಂದರೆ ನಾವಿಲ್ಲಿ ನೋಡ್ಬೋದು, ಫಾರ್ ಎಕ್ಸಾಂಪಲ್ ನಾನು ಹೇಳ್ತೇನೆ, ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ ಅಂತ ತಿಳ್ಕೊಳ್ಳೋಣ. ಸೊ ಒಂದು ಊಟಕ್ಕೆ ಕೂತ್ಕೊಂಡಿರ್ತಾರೆ, ಅದರಲ್ಲಿ ಮೂರು ಜನದ ಊಟ ಇರುತ್ತೆ, ಒಬ್ಬಂದು ಮಾತ್ರ ಆಗಿರಲ್ಲ. ಇನ್ನೊಬ್ಬ ಇನ್ನೊಬ್ಬ ಬಂದು ಹೇಳ್ತಾನೆ, ಮಚ್ಚ ನೀನೇನು ತಲೆ ಕೆಡಿಸ್ಕೋಬೇಡ, ನನ್ನ ಜೊತೆ ಕಂಪ್ನಿ ಕೊಡ್ತೀನಿ, ಆರಾಮ್ ಊಟ ಮಾಡು ಅಂತ ಹೇಳ್ತಾರೆ. ಅಂದರೆ ಈ ಕಂಪನಿ ಅನ್ನೋ ಪದವನ್ನು ಆಡು ಭಾಷೆಯಲ್ಲಿ ಕೂಡ ನಾವು ಬಳಕೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಆ ಆ ಒಂದು ಉದ್ದೇಶದಿಂದ ಇಲ್ಲಿ ಕಂಪ್ನಿ ಅಂತಂದರೆ ಒಟ್ಟಿಗೆ ಕೂತ್ಕೊಂಡು ಚರ್ಚೆಯನ್ನು ಮಾಡುವಂತಹ ಒಂದು ಸಂದರ್ಭ ಅಂತ ನಾವು ಕರಿಬೋದು. ಅಂದರೆ ಒಟ್ಟಿಗೆ ಸೇರಿ ಕಂಪನಿಯನ್ನು ತೆರೆಯುವಂಥ ಸಮಯಕ್ಕೂ ಕೂಡ ನಾವಿಲ್ಲಿ ಈ ಒಂದು ಕಂಪನಿಗೆ ಈ ಒಂದು ಅರ್ಥವನ್ನು ನಾವಿಲ್ಲಿ ಕೊಡ್ತೇವೆ ಸ್ನೇಹಿತರೆ. ಇನ್ನು ಸುಲಭವಾಗಿ ಹೇಳಬೇಕು ಅಂತ ಅಂದರೆ, ಕಂಪನಿ ಅಂತಂದರೆ ಹಣ ಗಳಿಸುವ ಸಲುವಾಗಿ ಸರಕು ಮತ್ತು ಸೇವೆಗಳ ಮಾಡುವ ಸಂಸ್ಥೆ ಅಂತ ನಾವು ಕರಿಬೋದು. ಹಾಗೆ ಕಂಪನಿ ಅಂತಂದರೆ ಅದು ದುಡ್ಡು ಮಾಡುವಂಥ ಒಂದು ಉದ್ದೇಶ ಇರುತ್ತೆ ಮತ್ತು ಜನರಿಗೆ ಸರ್ವಿಸನ್ನು ಕೊಡುವಂಥ ಒಂದು ಉದ್ದೇಶ ಇರುತ್ತೆ. ಅದಕ್ಕೆ ಬಿಟ್ಟರೆ ಬೇರೆ ಏನೇ ಇರುವುದಿಲ್ಲ ಕಂಪನಿಯಲ್ಲಿ. ಮೊದಲನೆಯದು ಕಾರ್ಪೊರೇಟ್ ಪರ್ಸ್ನಾಲಿಟಿ, ನಿಗಮದ ವ್ಯಕ್ತಿತ್ವ ಅಂತ ನಾವು ಕರಿತೀವಿ. ನೀವಿಲ್ಲಿ ನೋಡ್ಬೋದು, ಒಂದು ಕಂಪ್ನಿ ಅಂತ ಅಂದಾಗ ಅದಕ್ಕೆ ಅದರದ್ದೇ ಆದಂಥ ಒಂದು ಹೆಸರನ್ನು ಕೂಡ ನಾವಿಲ್ಲಿ ಇಡಬೇಕಾಗತ್ತೆ ಮತ್ತು ಕಂಪನಿಗೆ ಅದರದ್ದೇ ಆದಂಥ ಒಂದು ಲೋಗೋವನ್ನು ಕೂಡ ನಾವು ಇಡಬೇಕಾಗತ್ತೆ. ನೋಡಿರಿ, ಈಗ ಫಾರ್ ಎಕ್ಸಾಂಪಲ್ ಈಗ ನನ್ನ ಒಂದು ಚಾನೆಲ್ ಇದಪ್ಪ, ಯೂಟ್ಯೂಬ್ ಚಾನೆಲ್ ಇದೆ. ಸೊ ಅದಕ್ಕೊಂದು ನಾನು ಲೋಗೋ ಕೊಟ್ಟಿದ್ದೇನೆ ಈಗ. ಹಾಗೆ ಕಂಪನಿ ಕೂಡ ಅದರದ್ದೇ ಆದಂಥ ಒಂದು ಲೋಗೋ ಇರುತ್ತೆ, ಅದರದ್ದೇ ಆದಂಥ ಒಂದು ಹೆಸರಿರುತ್ತೆ, ಹಾಗೆ ತನ್ನದೇ ಆದ ಒಂದು ಸಾಮಾನ್ಯ ಮುದ್ರೆನೂ ಕೂಡ ಇರುತ್ತೆ. ಒಂದು ಕಂಪ್ನಿ ಅಂತಂದಮೇಲೆ ಅದಕ್ಕೆ ಒಂದು ಸೀಲ್ ಇರಬೇಕಾಗತ್ತೆ. ಆ ಸೀಲ್ ಇದ್ರೇ ಆ ಒಂದು ಕಂಪನಿಯ ಡಾಕ್ಯುಮೆಂಟ್ಸ್ಗಳಿಗೆ ಒಂದು ಮಾನ್ಯತೆಯನ್ನು ಸಿಗುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಯಾಕಂದರೆ ಇವೆಲ್ಲ ನಾವು ನೋಡ್ತಾ ಇದ್ದೀವಿ ದಿನನಿತ್ಯದಲ್ಲಿ ನಾವು ಕಣ್ಣಿಗೆ ಕಾಣುವಂಥದ್ದು ಒಂದು. ಯಾಕಂದರೆ ಈಗ ನೋಡಿರಿ, ಫಾರ್ ಎಕ್ಸಾಂಪಲ್ ನಮ್ಮದೇ ಆದಂಥ ಒಂದು ಲಾ ಕಾಲೇಜ್ ಇದೆ ಲಾ ಕಾಲೇಜ್ ಇದೆ ಅಂತ ಅಂದ್ಕೊಳ್ಳೋಣ. ಈಗ ಏನಾದರೂ ಒಂದು ಸಿಗ್ನೇಚರ್ ಬೇಕಪ್ಪ ಪ್ರಿನ್ಸಿಪಲ್ದು, ಸೊ ಅವಾಗ ಏನು ಮಾಡ್ತಾರೆ, ಸೀಲ್ ಹಾಕ್ತಾರೆ ಕಾಲೇಜ್ದು, ಸೀಲ್ ಹಾಕಿ ಸೈನ್ ಮಾಡ್ತಾರೆ. ಸೊ ಹಾಗಾಗಿ ಆ ಒಂದು ಪೇಪರ್ ಏನಾಗುತ್ತೆ, ವ್ಯಾಲಿಡ್ ಆಗುತ್ತೆ. ಸೀಲ್ ಸಿದ್ ಸೀಲ್ ಮತ್ತು ಸಿಗ್ನೇಚರ್ ಇದ್ದರೆ ಅದು ಒಂದು ವ್ಯಾಲಿಡ್ ಅಂತ ನಾವು ಕನ್ಸಿಡರ್ ಮಾಡಲಿಕ್ಕೆ ಹೇಳ್ಬೋದು. ಇನ್ನು ಈ ಒಂದು ಕಂಪನಿ ಸದಸ್ಯರಿಗಿಂತ ತುಂಬ ಭಿನ್ನವಾಗಿದೆ ಅಂತಲೂ ಕೂಡ ಹೇಳ್ಬೋದು ಇಲ್ಲಿ.
ಕಂಪನಿ ಬೇರೆ, ಈ ಸದಸ್ಯರೇ ಬೇರೆ. ಕಂಪನಿಗೆ ಮತ್ತು ಸದಸ್ಯರು ಕೂಡ ಯಾವುದೇ ರೀತಿ ಅಂತ ಇಲ್ಲಿ ಒಡನಾಟ ಇರುವುದಿಲ್ಲ, ಸಂಬಂಧ ಇರುವುದಿಲ್ಲ ಸ್ನೇಹಿತರೆ. ಇಲ್ಲಿ ಸದಸ್ಯ ಅಂದರೆ ಯಾರಪ್ಪ ಅಂದರೆ ಆ ಕಂಪನಿಯಲ್ಲಿ ಇರ್ತಕ್ಕಂಥ ಕೆಲವು ಷೇರುದಾರರು ಅಂತಲೇ ಹೇಳ್ಬೋದು. ಅಂದರೆ ಕಂಪನಿನೇ ಬೇರೆ ಮತ್ತು ಅಲ್ಲಿರ್ತಕ್ಕಂಥ ಸದಸ್ಯರೇ ಬೇರೆ. ಈ ಕಂಪನಿಗೆ ಏನೆಲ್ಲ ಅಧಿಕಾರನ ನಾವು ನೋಡ್ತೇವಪ್ಪ ಅಂತಂದರೆ, ಕಂಪನಿ ಹೆಸರಲ್ಲಿ ಸಾಲವನ್ನು ಮಾಡುವಂಥ ಒಂದು ಅಧಿಕಾರ ಇರುತ್ತೆ. ಬ್ಯಾಂಕ್ ಖಾತೆಯನ್ನು ಕೂಡ ತೆಗೆಯುವಂಥ ಒಂದು ಅಧಿಕಾರವನ್ನು ಕೂಡ ಕಂಪ್ನಿಗೆ ಇರುತ್ತೆ. ಒಂದು ಬ್ಯಾಂಕ್ ಅಂದಮೇಲೆ ಅದರದ್ದೇ ಆದಂಥ ಒಂದು ಖಾತೆ ಹೊಂದಿರುತ್ತೆ ಮತ್ತು ಅದು ಕೂಡ ಸಾಲವನ್ನು ಕೂಡ ಮಾಡಬಹುದು ಅಂತ ನಾವಿಲ್ಲಿ ಈ ಒಂದು ಅಂಶದಲ್ಲಿ ನಾವು ನೋಡ್ತೇವೆ. ಇನ್ನೊಂದು, ಜನರನ್ನು ನೇಮಿಸಿಕೊಳ್ಳುವಂಥ ಒಂದು ಅಧಿಕಾರ. ಒಂದು ಕಂಪ್ನಿ ಅಂತ ಅಂದಾಗ ಆ ಕಂಪ್ನಿಯಲ್ಲಿ ಕೆಲಸ ಮಾಡಲಿಕ್ಕೆ ಆ ಜನರನ್ನ ನೇಮಿಸಿಕೊಳ್ಳುವಂತಹ ಒಂದು ಅಧಿಕಾರವನ್ನು, ಅಂದರೆ ಆ ಒಂದು ಕಂಪನಿಯ ಕೆಲವೊಂದು ರೀತಿ ರಿವಾಜುಗಳ ಮೂಲಕನೇ ಅಲ್ಲಿ ಎಂಪ್ಲಾಯ್ಗಳನ್ನು ಕೂಡ ಅಲ್ಲಿ ತಗೊಳ್ಳುವಂಥ ಒಂದು ಕಾರ್ಯವನ್ನು ನಾವು ನೋಡ್ತೇವೆ. ಈ ಕಂಪನಿಗೆ ಮೊಕದ್ದಮೆ ಹೂಡುವಂಥ ಅಧಿಕಾರವನ್ನು ಕೂಡ ಇರುತ್ತೆ. ಈ ಕಂಪನಿ ಯಾರ ವಿರುದ್ಧನೂ ಕೂಡ ಮೊಕದ್ದಮೆಯನ್ನು ಹೂಡುವಂಥ ಅಧಿಕಾರವನ್ನು ಕೂಡ ಹೊಂದಿದೆ. ಕಂಪನಿಯ ಮೂಲಕವೇ ಕೇಳಿ ಇಲ್ಲಿ ದಾವೆ ಮಾಡಬಹುದು ಅಂತ ಕೂಡ ಈ ಒಂದು ಅಂಶದಲ್ಲಿ ನಾವು ಗಮನಕ್ಕೆ ಬರ್ತದೆ. ಈ ಒಂದು ಕಂಪನಿಯು ಕಾನೂನಿನಿಂದ ರಚಿಸಲ್ಪಟ್ಟಂಥ ಕೃತಕ ವ್ಯಕ್ತಿ, ಇದು ಮನುಷ್ಯ ಅಲ್ಲ, ಇದು ಅದೃಶ್ಯ, ಅಮೂರ್ತ. ಕಾನೂನು ಚಿಂತನೆಯಲ್ಲಿ ಮಾತ್ರ ಇದಕ್ಕೆ ಅಸ್ತಿತ್ವವನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ಅಂದರೆ ಈ ಒಂದು ಕಂಪನಿ ಅನ್ನೋದು ಮುಟ್ಲಿಕ್ಕಾಗುವುದಿಲ್ಲ, ಕಣ್ಣಿಗೆ ಕಾಣುವುದಿಲ್ಲ. ಕಾನೂನಿನ ಒಂದು ದೃಷ್ಟಿಯಲ್ಲಿ ಇದು ಅಸ್ತಿತ್ವವನ್ನು ಕೂಡ ಪಡ್ಕೊಂಡಿರುತ್ತೆ ಅಂತ ಇಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ. ಅಂದರೆ ಕಾನೂನಿನ ಒಂದು ಪ್ರಕಾರ ಈ ಒಂದು ಕಂಪನಿ ಅಸ್ತಿತ್ವ ಇದೆ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ನೋಡೋಣ. ಕಂಪನಿಯ ಗುಣಲಕ್ಷಣಗಳಾದ ಎರಡನೆಯ ಅಂಶ ಸೀಮಿತ ಹೊಣೆಗಾರಿಕೆ. ಕಂಪನಿಯಲ್ಲಿ ಷೇರುದಾರರ ಬಾಧ್ಯತೆಯು ಅವರು ಹೊಂದಿದ ಷೇರು ಬಂಡವಾಳಕ್ಕೆ ನಿಯಮಿತವಾಗಿರುತ್ತದೆ. ಅಂದರೆ ಇಲ್ಲಿ ಕಂಪನಿಯಲ್ಲಿ ಶೇರ್ ಹೋಲ್ಡರ್ಸ್ ಏನಿರ್ತಾರಲ್ಲ, ಅವರು ತನ್ನ ಶೇರಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಅವರು ಲಯಬಿಲಿಟಿಯನ್ನು ಹೊಂದಿರ್ತಾರೆ, ಲಿಮಿಟೆಡ್ ಲಯಬಿಲಿಟಿ. ಕಂಪನಿಯ ಹೆಚ್ಚಿನ ಅಧಿಕಾರದ ಬಗ್ಗೆ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ.
ಲಿಮಿಟೆಡ್ ಲಯಬಿಲಿಟಿ ನೋಡ್ರಪ್ಪ, ಈಗ ಫಾರ್ ಎಕ್ಸಾಂಪಲು ನಾನೊಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ನಾನೊಂದು ಕಂಪ್ನಿಯಲ್ಲಿ ಆ್ಯಸ್ ಎ ಮ್ಯಾನೇಜರಿಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳೋಣಪ್ಪ, ಫಾರ್ ಎಕ್ಸಾಂಪಲ್, ಓಕೆನಾ? ಸೊ ನನ್ನ ಮ್ಯಾನೇಜರಾಗಿ ನಾನು ಏನು ಕೆಲಸ ಇರುತ್ತೆ ಅಷ್ಟು ಮಾತ್ರ ಕೆಲಸ ಮಾಡಬೇಕು. ಊರು ಉಸಾಬರಿ ತೊಗೊಂಡು ನಾನು ಹೋದರೆ ಅದು ಏನಾಗುತ್ತೆ, ಕಾನೂನು ವಿರುದ್ಧ ಆಗುತ್ತೆ ಅಥವಾ ಕಂಪನಿಯ ಬೈಲ ವಿರುದ್ಧ ಆಗುತ್ತೆ. ಸೊ ಹಾಗಾಗಿ ನಂದೇನಿದೆ ಕೆಲಸ ಅಷ್ಟು ಮುಗಿಸ್ಕೊಂಡು ಮುಚ್ಕೊಂಡು ಮನೆಗೆ ಬರಬೇಕು. ಹೆಚ್ಚಿಗೆ ನಾನು ಏನಾದರೂ ಅಲ್ಲಿ ತೋರ್ಸೋಕೆ ಹೋದರೆ ಏನಾಗುತ್ತೆ, ಅದು ವೈಡ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕಂಪನಿಯಲ್ಲಿ ಲಿಮಿಟೆಡ್ ಲಯಬಿಲಿಟಿ, ಷೇರುದಾರರು ಷೇರಕ್ಕೆ ಶೇರಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಲಯಬಿಲಿಟಿನ ಹೊಂದಿರ್ತಾರೆ ಅಂತ ಇಲ್ಲಿ ನಾವು ನೋಡ್ಬೋದು. ಇನ್ನೊಂದು, ಕಂಪನಿ ಒಂದು ಕಾನೂನು ವ್ಯಕ್ತಿಯಾಗಿದ್ದು ತನ್ನ ಸ್ವತ್ತಿನ ಮೇಲೆ ಅಧಿಕಾರ ಹೊಂದಿದೆ. ಕಂಪನಿ ಅನ್ನೋದು ಒಂದು ಕಾನೂನು ದೃಷ್ಟಿಯಲ್ಲಿ ವ್ಯಕ್ತಿ, ನಮ್ಮ ದೃಷ್ಟಿಯಲ್ಲಿ ವ್ಯಕ್ತಿ ಅಲ್ಲ, ಕಾನೂನು ದೃಷ್ಟಿಯಲ್ಲಿ ವ್ಯಕ್ತಿ. ಅದಕ್ಕೆ ಜೀವ ಇರೋದಿಲ್ಲ, ಆದರೂ ಕೂಡ ಕಾನೂನು ಪ್ರಕಾರ ಒಬ್ಬ ವ್ಯಕ್ತಿ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆ ಒಂದು ಕಂಪನಿಗೆ ತನ್ನ ಸ್ವತ್ತಿನ ಮೇಲೆ ಅಧಿಕಾರವನ್ನು ಹೊಂದಿರುತ್ತೆ. ಉಳಿದ ಸದಸ್ಯರಿಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ. ಕಂಪನಿ ಮಾತ್ರ ಅಲ್ಲಿ ಅಧಿಕಾರವನ್ನು ಚಲಾಯಿಸುವಂಥ ಹಕ್ಕಿರುತ್ತೆ. ಆಯ್ತು, ನಿಮ್ಗೆ ಇನ್ನೂ ಅರ್ಥ ಆಗಬೇಕಪ್ಪ ಅಂತ ನೋಡ್ಕೋಣ. ಈಗ ನೀವು ಓದುವಂಥ ಒಂದು ಕಾಲೇಜ್ ಇದೆ ಅಲ್ವಾ? ಸೊ ನೀವು ಓದುವಂಥ ಕಾಲೇಜಲ್ಲಿ ನಿಮಗೇನು ಹಕ್ಕಿದೆ ಅಲ್ಲಿ? ಆ ಒಂದು ಕಾಲೇಜಿನ ಕೆಲವೊಂದು ವಸ್ತುಗಳನ್ನು ಮುರಲಿಕ್ಕೆ ನಿಮಗೇನಾದ್ರು ಅಧಿಕಾರ ಇದೆಯಾ? ಅಥವಾ ಆ ಕಾಲೇಜಿನ ಕೆಲವೊಂದು ವಸ್ತುಗಳನ್ನು ಮಾರಾಟ ಮಾಡಲಿಕ್ಕೆ ನಿಮಗೇನಾದರೂ ಹಕ್ಕಿದೆಯಾ? ಇಲ್ಲ ತಾನೇ. ಸೊ ಯಾವುದೇ ರೀತಿಯಂಥ ಹಕ್ಕು ನಿಮಗೆ ಅಲ್ಲಿ ಇರುವುದಿಲ್ಲ. ಆ ಒಂದು ಕಾಲೇಜನ್ನು ವಸ್ತುಗಳನ್ನು ಮಾರಲಿಕ್ಕೆ ಅಥವಾ ಏನಾದರೂ ಇದು ಮಾಡಲಿಕ್ಕೆ ಹಕ್ಕಿರೋದು ಯಾರಿಗೆ ಅಂತಂದರೆ ಆ ಕಂಪ್ನಿಯ ಹುಟ್ಟಾಕಿರ್ತಕ್ಕಂಥ ಕಾನೂನಿಗೆ, ಸರ್ಕಾರಕ್ಕೆ ಆ ಒಂದು ಅಧಿಕಾರವನ್ನು ಅಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ. ಇನ್ನೊಂದು, ಕಂಪನಿ ಸದಸ್ಯರು ಅದರ ಎಲ್ಲ ರೀತಿಯ ಬಾಧ್ಯತೆಗಳಿಗೆ ಸಂಪೂರ್ಣ ಹೊಣೆಯಲ್ಲ ಮತ್ತು ಕಂಪನಿ ಸಾಲಗಳಿಗೂ ಹೊಣೆಯಲ್ಲ. ಹ್ಞೂ ನೀವು ಹೇಳ್ಬೋದು, ನೋಡ್ಬೋದು ಇಲ್ಲಿ ಅವ್ರೇನು ಬಂಡವಾಳನ ಏನು ಹಾಕಿರ್ತಾರಲ್ವ, ಶೇರ್ಗಳನ್ನು ಏನು ಹಾಕಿರ್ತಾರಲ್ಲ, ಸೊ ಅಷ್ಟಕ್ಕೆ ಮಾತ್ರ ಅವರು ಸೀಮಿತ ಅಂತ ನಾನು ಹೇಳಿದ್ದೆ ಮೊದಲನೇ. ಸೊ ಹಾಗಾಗಿ ಅದಕ್ಕೆ ಮಾತ್ರ ಅವರು ಸೀಮಿತ. ಕಂಪನಿಯ ಎಲ್ಲ ಸಾಲಗಳಿಗೂ, ಏನೆಲ್ಲ ಕರ್ತವ್ಯ, ಏನೆಲ್ಲ ಸಮಸ್ಯೆಗಳಿಗೂ ಕೂಡ ಸಂಪೂರ್ಣವಾಗಿ ಯಾವುದೇ ರೀತಿಯಂಥ ಸದಸ್ಯರಲ್ಲಿ ಹೊಣೆಗಾರನಾಗಿರುವುದಿಲ್ಲ. ನೀವು ಮೊದಲೇ ನೋಡ್ಬೋದಿಲ್ಲ, ಇದು ಏನು ಕೊಟ್ಟಿದ್ದಾರೆ ಇಲ್ಲಿ ಸೀಮಿತ ಹೊಣೆಗಾರಿಕೆ ಏನಪ್ಪ ಅಂತಂದರೆ ಓನ್ಲಿ ಶೇರ್ಗಳನ್ನು ಹಾಕಿದೆಯಾ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರಬೇಕು, ಹೆಚ್ಚಿಗೆ ಹುಚ್ಚು ಹುಚ್ಚು ಮಾತಾಡೋಂಗಿಲ್ಲ ಅಂತ ಹೇಳ್ತಾರೆ ಅವರು. ಅರ್ಥ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ನೋಡೋಣ.
ಮೂರನೆಯ ಅಂಶ ಶಾಶ್ವತ ಅಸ್ತಿತ್ವ, ಪರ್ಪೆಕ್ಚುವಲ್ ಸಕ್ಸೆಷನ್ ಅಂತ ನಾವು ನೋಡ್ತೇವೆ. ಕಂಪನಿ ಒಂದು ಶಾಶ್ವತ ಅಸ್ತಿತ್ವದ ಹುಟ್ಟು ಇದೆ, ಆದರೆ ಸಾವಿಲ್ಲ ಅಂತ ನಾವು ನೋಡ್ತೇವೆ. ಇಲ್ಲಿ ನೀವು ನೋಡ್ಬೋದು, ಕಂಪನಿ ಒಂದು ಶಾಶ್ವತವಾದಂಥ ಅಸ್ತಿತ್ವ, ಹುಟ್ಟಿದೆ ಆದರೆ ಸಾವಿಲ್ಲ. ಇದು ಕಂಪ್ನಿ ಇದಂದರೆ ಇದು ಯಾವಾಗ ಸಾಯುತ್ತಪ್ಪ? ಕಂಪ್ನಿ ಹುಟ್ಕೊಂಡಿದೆ, ಅದಕ್ಕೆ ಯಾವುದೇ ರೀತಿಯಂಥ ಸಾವಿಲ್ಲ. ಯಾ ಅಲ್ಲಿ ಅಲ್ಲಿರ್ತಕ್ಕಂಥ ಸದಸ್ಯರು ಬಿಟ್ಟು ಹೋಗಲಿ ಅಥವಾ ಅಲ್ಲೇ ಇರಲಿ, ಸತ್ತು ಹೋಗಲಿ ಅಥವಾ ಏನು ದಿವಾಳಿಗಳಾಗಲಿ, ಏನೇ ಆದರೂ ಕೂಡ ಆ ಒಂದು ಕಂಪನಿ ಅಸ್ತಿತ್ವ ಅಷ್ಟೇ ಇರುತ್ತೆ, ಅದಕ್ಕೆ ಸಾವಿಲ್ಲ. ಯಾವುದೇ ಷೇರುದಾರರ ಬದಲಾವಣೆಯಿಂದ ಕಂಪನಿ ಕೊನೆಗೊಳ್ಳುವುದಿಲ್ಲ, ದಿವಾಳಿ ಯಾವುದೇ ದಿವಾಳಿ ಆಗುವುದಿಲ್ಲ ಮತ್ತು ಯಾವುದೇ ಪರಿಣಾಮ ಕೂಡ ಬೀಳಲ್ಲ. ಆ ಕಂಪನಿ ಇರ್ತಕ್ಕಂಥ ಕೆಲವು ಬಂಡವಾಳ ಬಂಡವಾಳ ಏನು ಹಾಕಿರ್ತಾರಲ್ಲ ಷೇರುದಾರರು, ಅವ್ರು ಇರಬೋದು ಮತ್ತು ಕಿತ್ಕೊಂಡು ಹೋಗ್ಬೋದು, ಸತ್ತು ಹೋದ್ರೂ ಪರವಾಗಿಲ್ಲ, ಕಂಪನಿಗಂತೂ ಲಾಸ್ ಆಗಲ್ಲ. ಕಾನೂನು ಪ್ರಕಾರ ಮುಚ್ಚಲ್ಪಟ್ಟಾಗ ಹೊರತುಪಡಿಸಿ ಎಂದಿಗೂ ಕೂಡ ಸಾಯೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಕಾನೂನು ಪ್ರಕಾರ ಆ ಒಂದು ಕಂಪನಿಯನ್ನು ನಾವು ಕ್ಲೋಸ್ ಮಾಡಿದ್ರೆ ಸೊ ಆಗ ಆ ಕಂಪನಿಯ ಅಸ್ತಿತ್ವ ಕಳೆದುಕೊಳ್ಳುತ್ತೆ. ಅದರ ಹೊರತುಪಡಿಸಿ ಯಾವುದೇ ರೀತಿಯಲ್ಲಿ ಕೂಡ ಆ ಒಂದು ಕಂಪನಿಗೆ ಸಾವು ಇಲ್ಲ ಅಂತ ನಾವಿಲ್ಲಿ ಹೇಳ್ಬೋದು. Professor L C B Grover ಅವರ ಹೇಳ್ತಂತೆ, ಯುದ್ಧದ ಸಮಯದಲ್ಲಿ ಒಂದು ಕಂಪನಿಯ ಸದಸ್ಯರು ಸಭೆಯಲ್ಲಿ ಇದ್ದಾಗ ಬಾಂಬ್ ದಾಳಿಯಿಂದ ಸದಸ್ಯರು ತೀರಿಕೊಂಡರೂ ಸಹ ಕಂಪನಿ ಅಸ್ತಿತ್ವ ಸಾಯೋದಿಲ್ಲ. ನೀವೇನೇ ಬಾಂಬ್ ಹಾಕ್ರಿ, ಏನು ಹಾಕ್ರಿ, ಅಲ್ಲಿರ್ತಕ್ಕಂಥ ಸದಸ್ಯರು ಸತ್ತೋದರೂ ಕೂಡ ಆ ಕಂಪನಿ ಅಸ್ತಿತ್ವ ಮಾತ್ರ ಅಷ್ಟೇ ಇರುತ್ತೆ. ಅದು ಯಾವಾಗ ಸಾಯುತ್ತೆ? ಕಾನೂನಿನಿಂದ ಅದು ಉಟ್ಕೊಂಡಿದೆ ಅಂದಮೇಲೆ ಕಾನೂನಿನ ಪ್ರಕಾರನೇ ಸಾಯಬೇಕು. ಸೊ ಅದು ಸಾಯಬೇಕಂದ್ರೆ ಕಾನೂನಲ್ಲಿ ಅಡ್ಡ ಬರಬೇಕು, ಕಾನೂನು ಪ್ರವೇಶ ಮಾಡಬೇಕು, ಕಾನೂನು ಮೂಲಕ ಅದನ್ನು ನಾವಿಲ್ಲಿ ಕಂಪನಿಗೆ ತೆಗೆದುಹಾಕಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ನಾಲ್ಕನೆಯ ಅಂಶ ನೋಡೋದಾದರೆ ಪ್ರತ್ಯೇಕ ಆಸ್ತಿ, ಸಪ್ರೇಟ್ ಪ್ರಾಪರ್ಟಿ. ಇಲ್ಲಿ ಕನ್ನಡದಲ್ಲಿ ಸ್ವಲ್ಪ ಪ್ರತ್ಯೇಕ ಆಸ್ತಿಯಾಗಿದೆ, ಅದು ಆಸ್ತಿ ಆಗಬೇಕಾಗಿತ್ತು, ಸ್ವಲ್ಪ ಟೈಪಿಂಗಲ್ಲಿ ಮಿಸ್ ಆಗಿದೆ, ಅದನ್ನು ಆಸ್ತಿ ಅಂತ ಬರ್ಕೊಂಬಿಡಿ. ಆಸ್ತಿ ಅಂದರೆ ಮತ್ತದು ಬೇರೆ ಅರ್ಥ ಕೊಡುತ್ತೆ. ಕಂಪನಿ ಕಾನೂನುಬದ್ಧ ವ್ಯಕ್ತಿಯಾಗಿದ್ದು ಅದರ ಸದಸ್ಯರಿಂದ ಭಿನ್ನವಾಗಿದೆ. ನೀವು ನೋಡ್ಬೋದು ಇಲ್ಲಿ ಕಂಪನಿ ಕಾನೂನುಬದ್ಧ ವ್ಯಕ್ತಿಯಾಗಿದ್ದು ಅದರ ಸದಸ್ಯರಿಂದ ಭಿನ್ನವಾಗಿದೆ. ಅಂದರೆ ಕಂಪನಿ ಅನ್ನೋದು ಕಾನೂನು ಮೂಲಕ ಅದನ್ನು ಉಟ್ಕೊಂಡಿರುತ್ತೆ. ಹಾಗಾಗಿ ಆ ಅಲ್ಲಿರ್ತಕ್ಕಂಥ ಸದಸ್ಯರಿಂದ ಮತ್ತು ತುಂಬ ಅದು ಭಿನ್ನವಾಗಿದೆ ಅಂತ ಹೇಳ್ತದೆ. ಭಿನ್ನವಾಗಿದೆ ಅಂತಂದರೆ ಕಂಪನಿ ತನ್ನದೇ ಆದ ತನ್ನದೇ ಆದ ತನ್ನದೇ ಆಗಿರ್ತಕ್ಕಂಥ ಕೆಲವೊಂದು ಅಧಿಕಾರನ ಹೊಂದಿದೆ. ಅಲ್ಲಿ ಸದಸ್ಯರಿಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ. ಸೊ ಹಾಗಾಗಿ ಅದು ಕಂಪನಿ ಮತ್ತು ಸದಸ್ಯರಿಂದ ಭಿನ್ನವಾಗಿದೆ ಅಂತ ನಾವಿಲ್ಲಿ ಹೇಳ್ತೇವೆ. ತನ್ನ ಹೆಸರಿನಲ್ಲಿ ಆಸ್ತಿ ಹೊಂದಲು, ಆನಂದಿಸಲು ಮತ್ತು ವಿಲೇವಾರಿ ಮಾಡಲು ಅಧಿಕಾರವನ್ನು ಹೊಂದಿದೆ. ಕಂಪನಿ ಅಂತ ಅಂದಮೇಲೆ ಆ ಕಂಪನಿ ತನ್ನ ಹೆಸರಿನಲ್ಲಿ ಆಸ್ತಿಯನ್ನು ಕೂಡ ಕೊಂಡ್ಕೊಳ್ಬೋದು ಮತ್ತು ಅದನ್ನು ವಿಲೇವಾರಿ ಕೂಡ ಮಾಡಬಹುದು ಮತ್ತು ಯಾರೇ ಬೇಕಾದರೂ ಕೂಡ ಏನು ಬೇಕಾದರೂ ಕೂಡ ಆ ಕಂಪನಿ ಮಾರಾಟ ಮಾಡಬಹುದು, ಆಸ್ತಿಯನ್ನು ತೊಗೊಳ್ಬೋದು, ವಿಲೇವಾರಿ ಮಾಡಬಹುದು, ಬೇಕಾದ ಮಾಡ್ಬೋದು ಆ ಕಂಪನಿ. ಅದಕ್ಕೆ ತನ್ನದೇ ಆದಂಥ ಒಂದು ಅಧಿಕಾರವನ್ನು ಅಲ್ಲಿ ಕೊಡಲಾಗಿದೆ. ಸದಸ್ಯರಿಗೆ ಕಂಪನಿಯ ಆಸ್ತಿಯಲ್ಲಿ ವಿಮೆಗೆ ಅಧಿಕಾರ ಇಲ್ಲ. ಆ ಒಂದು ಕಂಪನಿಯ ಷೇರುದಾರರಿಗೆ ಕಂಪನಿಯ ಆಸ್ತಿಯಲ್ಲಿ ವಿಮೆಗೆ ಅಧಿಕಾರ ಇಲ್ಲ. ನಾನು ಮೊದಲೇ ಹೇಳಿರುವ ಹಾಗೆ ಲಿಮಿಟೆಡ್ ಲಯಬಿಲಿಟಿಯಲ್ಲಿ ಹೇಳಿದೆ ನಾನು. ಕಂ ಅಲ್ಲಿರ್ತಕ್ಕಂಥ ಮೆಂಬರ್ಸ್ಗಳಿಗೆ ಲಿಮಿಟೆಡ್ ಲಯಬಿಲಿಟಿ, ಅವರೆಷ್ಟು ಕೆಲಸ ಕೊಟ್ಟಿರ್ತಾರೋ ಅಷ್ಟಕ್ಕೆ ಮಾತ್ರ ಸೀಮಿತ. ಅವನು ಊರು ಸಾಬರಿ ಮಾಡೋಕ್ಕೆ ಹೋದರೆ ವೈಡ್ ಆಗುತ್ತೆ. ಸೊ ಹಾಗೆ ಇಲ್ಲಿ ಕೂಡ ಸದಸ್ಯರಿಗೆ ಕಂಪನಿ ಆಸ್ತಿಯಲ್ಲಿ ವಿಮೆಗೆ ಅಧಿಕಾರ ಇಲ್ಲ ಅಂತ ಹೇಳಲಾಗುತ್ತೆ. ಸೊ ಈ ಒಂದು ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಲಾ ನೋಡೋದಾದರೆ R F Perumal versus Madras High Court A I R nineteen sixty ಈ ಒಂದು ಕೇಸಲಾದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಜಜ್ಮೆಂಟ್ ಕೂಡ ಕೊಡಲಾಗಿದೆ ಸ್ನೇಹಿತರೆ. ಹಾಗೆ ಇನ್ನು ಐದನೆಯ ಒಂದು ಅಂಶವನ್ನು ನೋಡೋದಾದರೆ ಟ್ರಾನ್ಸ್ಫರೇಬಲ್ ಪ್ರಾಪರ್ಟಿ, ಷೇರುಗಳ ವರ್ಗಾವಣೆ. ನಾವಿಲ್ಲಿ ನೋಡ್ಬೋದು, ಕಂಪನಿ ಅಧಿನಿಯಮ ಎರಡು ಸಾವಿರದ ಹದಿಮೂರು ಸೆಕ್ಷನ್ ಎಂಬತ್ತೆರಡರ ಪ್ರಕಾರ ಯಾವುದೇ ಸದಸ್ಯನು ತನ್ನ ಷೇರುಗಳನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ತನ್ನ ಬಂಡವಾಳ ಹಿಂತೆಗೆದುಕೊಳ್ಳಬಹುದು. ಅಂದರೆ ಆ ಒಂದು ಕಂಪನಿಯಲ್ಲಿ ಶೇರ್ ಹೋಲ್ಡರ್ ಏನಿರ್ತಾರಲ್ಲ, ತನಗೆ ಬ್ಯಾಡಾಗಿತ್ತಪ್ಪ ಅಂತಂತಂದರೆ ತನ್ನ ಶೇರನ್ನು ಮಾರುಕಟ್ಟೆಯಲ್ಲಿ ಮಾರಾಟವನ್ನು ಮಾಡಿ ತನ್ನ ಶೇರನ್ನು ಹಿಂತೆಗೆದುಕೊಳ್ಳಬಹುದು ಅಂತ ಇಲ್ಲಿ ಸೆಕ್ಷನ್ ಏನು ಹೇಳುತ್ತೆ, ಎಂಬತ್ತೆರಡು ಸೆಕ್ಷನ್ ಕಂಪನಿ ಅಧಿನಿಯಮ ಎರಡು ಸಾವಿರದ ಹದಿಮೂರು ಸೆಕ್ಷನ್ ಎಂಬತ್ತೆರಡು ಹೇಳುತ್ತೆ. ಹಾಗೆ ಇನ್ನೊಂದು, ಕಂಪನಿಯು ಬಂಡವಾಳಗಳನ್ನು ಭಾಗಗಳಾಗಿ ವಿಂಗಡಿಸಲಾಗಿದೆ, ಇದನ್ನು ಷೇರುಗಳೆಂದು ಕರೆಯುತ್ತಾರೆ. ನಾವು ನೋಡ್ಬೋದು ಇಲ್ಲಿ ಈ ಐದು ಬೆರಳಿನಿದಾವಲ್ಲ, ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ? ಕಂಪನಿಯ ಶೇರ್ಗಳನ್ನು, ಬಂಡವಾಳಗಳನ್ನು ಐದು ಭಾಗಗಳಾಗಿ ಮಾಡಲಾಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಐದು ಶೇರ್ಗಳಾಗಿ ಇಲ್ಲಿ ವಿಂಗಡಣೆ ಮಾಡಲಾಗುತ್ತೆ. ಹಾಗಾಗಿ ಏನಾಗುತ್ತೆ, ಇಲ್ಲಿ ತಮ್ಮ ತಮ್ಮ ಶೇರ್ಗಳನ್ನು ಇಲ್ಲಿ ಯಾರು ಬೇಕಾದರೂ ಕೂಡ ಮಾರಾಟವನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ಕೂಡ ಸಿಗುತ್ತೆ. ಶೇರ್ಗಳಲ್ಲಿ ಚಲಿಸಬಲ್ಲ ಆಸ್ತಿ ಅಂತ ಕರೆಯಲಾಗುತ್ತೆ. ಅಂದರೆ ಈ ಶೇರುಗಳಿಗೆ ಏನಾಗುತ್ತೆ ನೋಡಿ, ಚಲಿಸಬಲ್ಲ ಆಸ್ತಿ ಅಂತಲೂ ಕೂಡ ನಾವು ಈ ಶೇರುಗಳಿಗೆ ಕರೆಯುತ್ತೇವೆ. ಅಂದರೆ ಅವರು ನಮಗೆ ಬೇಡಾಗಿತ್ತಪ್ಪ ಅಂತಂದರೆ ತಮ್ಮ ಒಂದು ತನ್ನ ತನಗೆ ತನ್ನ ಪಾಲಿಗೆ ಬಂದಿರತಕ್ಕಂಥ ಶೇರನ್ನು ಆತ ಮಾರಾಟವನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ಕೊಡಲಾಗುತ್ತೆ. ಹಾಗೆ ನೋಡ್ಬೋದು, ಇಲ್ಲಿ ಕೆಲವು ಷರತ್ತುಗಳಿಗೆ ಒಳಪಟ್ಟು ಮುಕ್ತವಾಗಿ ವರ್ಗಾಯಿಸಬಹುದು. ಕೆಲವೊಂದು ಏನಾಗುತ್ತೆ, ಶೇರ್ಗಳನ್ನು ಪರ್ಚೇಸ್ ಮಾಡಬೇಕಾದ್ರೆ ಅಂಥ ಒಂದು ಸಂದರ್ಭದಲ್ಲಿ ಕೆಲವೊಂದು ಅಗ್ರಿಮೆಂಟನ್ನು ಕೂಡ ಮಾಡ್ಕೊಳ್ತಾರೆ. ಯಾಕಂದರೆ ಕಂಪನಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಬೈಲ ಅಂತ ಇರುತ್ತೆ. ಸೊ ಆ ಒಂದು ಷರತ್ತಿಗೆ ಸಂಬಂಧಪಟ್ಟ ಹಾಗೆ ಅವರು ಅಗ್ರಿಮೆಂಟ್ ಮಾಡಿಕೊಂಡು ಮಾಡಿಕೊಂಡು ಅವರು ಬೇಕಾದರೆ ಮುಕ್ತವಾಗಿ ತಮ್ಮ ತಮ್ಮ ಒಂದು ಶೇರನ್ನು ಕೂಡ ಅಲ್ಲಿ ವರ್ಗಾವಣೆಯನ್ನು ಕೂಡ ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಕೇಸ್ಲಾ ನೋಡ್ತೇವೆ ನಾವಿಲ್ಲಿ. ಬಾಹಿಯಾ ಮತ್ತು ಸ್ಯಾನ್ ಫ್ರಾನ್ಸಿಸ್ಕೋ ರೈ ಕಂಪನಿ ಹತ್ತೊಂಬತ್ತು ನೂರ ಅರವತ್ತೆಂಟು L R three Q B five eight four ಈ ಒಂದು ಕೇಸ್ಲಾದಲ್ಲಿ ಈ ಅಂಶಕ್ಕೆ ಸಂಬಂಧಪಟ್ಟಾಗೆ ಜಜ್ಮೆಂಟನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ಯಾವುದೇ ಸದಸ್ಯನು ತಮ್ಮ ಷೇರು ಮುಕ್ತ ಮಾರುಕಟ್ಟೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ತಮ್ಮ ಬಂಡವಾಳವನ್ನು ಹಿಂತೆಗೆದುಕೊಳ್ಳಬಹುದು. ಐದನೇ ಅಂಶ ನೋಡಿದೆವು, ಈಗ ಆರನೇದು ಸಾಮಾನ್ಯ ಮುದ್ರೆ, ಕಾಮನ್ ಸೀಲ್ ಅಂತ ನಾವು ಕರಿತೀವಿ. ಒಂದು ಕಂಪ್ನಿ, ನಾನು ಮೊದಲೇ ಹೇಳಿದೆ ಸ್ಟಾರ್ಟಿಂಗಲ್ಲಿ, ಕಂಪನಿ ಅಂತ ಅಂದಮೇಲೆ ಅದಕ್ಕೆ ಸೀಲ್ ಅಂತ ಇದ್ದಿರುತ್ತೆ. ಯಾಕಂದರೆ ಅದು ಅಧಿಕೃತವಾಗಿ ಸಹಿಯಾಗಿರುತ್ತೆ. ಅಂದರೆ ಅದು ಆ ಒಂದು ಸೀಲು ಕಂಪನಿ ಅಧಿಕೃತ ಸಹಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ ಇಲ್ಲಿ ಹೇಳಲಾಗುತ್ತೆ. ಕಂಪನಿ ಹೆಸರು ಅದರ ಸಾಮಾನ್ಯ ಮುದ್ರೆಯಲ್ಲಿ ಇರಬೇಕು. ಅಂದರೆ ಕಂಪನಿ ಅಂತ ಆ ಒಂದು ಸೀಲ್ ಏನಿರುತ್ತಲ್ಲ, ಆ ಸೀಲಲ್ಲಿ ಕಂಪನಿಯ ಹೆಸರು ಕೂಡ ಇರುತ್ತೆ ಅಂತ ಹೇಳಿ ಈ ಒಂದು ಅಂಶದಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ. ಏಜೆಂಟರು ನಮೂದಿಸಿದ ಎಲ್ಲ ಒಪ್ಪಂದಗಳು ಕಂಪನಿಯ ಮುದ್ರೆಯಲ್ಲಿ ಇರಬೇಕು. ಅಂದರೆ ಆ ಒಂದು ಕಂಪನಿಯ ಕೆಲವೊಂದು ವಹಿವಾಟುಗಳು, ಕಂಪನಿಯ ಲೆಕ್ಕಪತ್ರಗಳು ಮತ್ತು ಒಪ್ಪಂದಗಳು ಕಂಪನಿಯ ಸೀಲಲ್ಲಿ ಹೊಂದಿರಬೇಕು ಅಂತ ಇಲ್ಲಿ ಹೇಳಲಾಗುತ್ತೆ. ಸೊ ಆಗ ಅದು ಕನ್ಸಿಡರ್ ಮಾಡ್ತಾರೆ ವ್ಯಾಲಿಡ್ ಅಂತ. ಕಂಪನಿಯು ಯಾವುದೇ ಭೌತಿಕ ಅಸ್ತಿತ್ವವನ್ನು ಕೂಡ ಹೊಂದಿಲ್ಲದಿರುವುದರಿಂದ ಅದು ತನ್ನ ಏಜೆಂಟರ ಮೂಲಕ ತನ್ನ ಕಾರ್ಯವನ್ನು ಮಾಡಿಕೊಳ್ಳುತ್ತದೆ. ಅಂದರೆ ಕಂಪನಿ ಅದಕ್ಕೆ ಅಸ್ತಿತ್ವ ಇಲ್ಲ. ಅಂದರೆ ಅಸ್ತಿತ್ವ ಅಂತಂದರೆ ಜೀವ ಇಲ್ಲ ಅದಕ್ಕೆ.
ನಮ್ಮ ಥರದ ನಮ್ಮ ಥರ ಅದಕ್ಕೆ ಕಾಲು, ಕೈ, ಕಣ್ಣು, ಮೂಗು ಏನೂ ಇಲ್ಲ. ತನ್ನ ಕೆಲಸ ತಾನು ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಕಾಲು, ಕೈ ಏನೂ ಇಲ್ಲ. ಕಂಪನಿ ಕಾನೂನು ಅದಕ್ಕೆ ಒಂದು ಪವರ್ನ ಕೊಟ್ಟಿರುತ್ತೆ. ಸೊ ಆ ಒಂದು ಅಧಿಕಾರದಿಂದ ಸದಸ್ಯರ ಮೂಲಕ, ಏಜೆಂಟರ ಮೂಲಕ ತನ್ನ ಕೆಲಸವನ್ನು ಮಾಡಿಸಿಕೊಳ್ಳುತ್ತದೆ. ಈಗ ಈ ಒಂದು ಅಂಶ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಕಂಪನಿಯ ಗುಣಲಕ್ಷಣಗಳಲ್ಲಿ ಏಳನೆಯದು ದಾವ ಮಾಡುವ ಮತ್ತು ಮಾಡಿಸಿಕೊಳ್ಳುವ ಸಾಮರ್ಥ್ಯ, ಕೆಪಾಸಿಟಿ ಸೂ ಆ್ಯಂಡ್ ಸೂದ್. ಕಂಪನಿಯು ತನ್ನ ಹೆಸರಿನಲ್ಲಿ ದಾವೆಯನ್ನು ಮಾಡಬಹುದು, ಹಾಗೆ ಕಂಪನಿ ಮೇಲೆ ಯಾರಾದರೂ ಕೂಡ ದಾವೆಯನ್ನು ಹೂಡಬಹುದು. ಕಂಪನಿ ಅಂತಂದಾಗ ಕಂಪನಿಯ ನಿನಗೇನಾದರೂ ನನಗೇನಾದರೂ ಒಂದು ಸಮಸ್ಯೆ ಆಗಿದೆಯಪ್ಪ ಅಂತಂದಾಗ ಆ ಕಂಪನಿ ಮೇಲೆ ನಾನು ಕೇಸ್ ಮಾಡಬೇಕು ವಿನಃ ಆ ಕಂಪನಿ ನಡೆಸುವಂಥ ಏನು ಮ್ಯಾನೇಜರ್ ಆಗಲಿ ಅಥವಾ ಆಡಳಿತ ಮಂಡಳಿ ಆಗಲಿ ಅವರ ವಿರುದ್ಧ ನಾವು ಕೇಸ್ ಮಾಡೋಕ್ಕೆ ಬರೋದಿಲ್ಲ. ಸೊ ಅವ್ರು ನಮ್ಮ ಮೇಲೆ ಕೇಸ್ ಮಾಡಬೇಕು ಅಂದ್ರೂ ಕೂಡ ಅವರು ಖುದ್ದಾಗಿ ಮಾಡೋದಿಲ್ಲ, ಅವರು ಕಂಪನಿ ಹೆಸರಲ್ಲಿ ನಮ್ಮ ಮೇಲೆ ಅವರು ದಾವೆಯನ್ನು ಹೂಡಬೇಕಾಗುತ್ತೆ ಸ್ನೇಹಿತರೆ. ಕಂಪನಿ ಆತ ನಡೆಸ್ತಾ ಇದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ ಕಂಪನಿಯ ನಡೆಸುವಂಥ ಮ್ಯಾನೇಜರ್ ಆಗಲಿ ಅಥವಾ ಆಡಳಿತ ಮಂಡಳಿಯ ವಿರುದ್ಧ ನಾವಿಲ್ಲಿ ಕೇಸ್ ಮಾಡಲಿಕ್ಕೆ ಬರಲ್ಲ. ಇಷ್ಟು ಮಾತ್ರ ನೀವು ಇಲ್ಲಿ ಅರ್ಥವನ್ನು ಮಾಡ್ಕೊಳ್ಳಿ. ಸೊ ಈ ಒಂದು ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಲಾ ನೋಡೋದಾದರೆ Union Bank of Creditors International Constructions Limited ಹತ್ತೊಂಬತ್ತು ನೂರ ಮೂವತ್ತೆರಡು ಈ ಒಂದು ಅಂಶದಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಜಜ್ಮೆಂಟನ್ನು ಕೂಡ ನಾವಿಲ್ಲಿ ನೋಡಲಿಕ್ಕೆ ಸಿಗ್ತದೆ. ಸೊ ಇಲ್ಲಿ ಎಂಟನೆಯ ಒಂದು ಅಂಶವನ್ನು ನೋಡೋದಾದರೆ ಒಪ್ಪಂದದ ಹಕ್ಕುಗಳು, ಕಾಂಟ್ರಾಕ್ಚುಯಲ್ ರೈಟ್ಸ್. ಕಂಪನಿಯ ಎಂಟನೆಯ ಗುಣಲಕ್ಷಣ ಅಂದರೆ ಯಾವುದಪ್ಪ ಅಂದರೆ ಕಾಂಟ್ರಾಕ್ಚುಯಲ್ ರೈಟ್ಸ್. ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ, ಉದ್ಯೋಗದಾತ ಉದ್ಯೋಗಿ ನಡುವಿನ ನಿರ್ದಿಷ್ಟ ಒಪ್ಪಂದ. ಏನಿದು ನಿರ್ದಿಷ್ಟ ಒಪ್ಪಂದ ಅಂತಂತಂದರೆ ನಾವು ನೋಡ್ಬೋದು, ಒಂದು ಕಂಪನಿ ಮತ್ತು ಉದ್ಯೋಗಿದ ನಡುವಿನ ನಿರ್ದಿಷ್ಟ ಒಪ್ಪಂದ ಅಂತಂದರೆ ಆತ ಏನು ಕೆಲಸನ ಮಾಡಬೇಕು ಅಷ್ಟಕ್ಕೆ ಮಾತ್ರ ಆತ ಸೀಮಿತವಾಗಿರಬೇಕು ಅಂತ ಹೇಳ್ತಾರೆ. ನಾನು ಮೊದಲೇ ಹೇಳಿದೆ ಲಿಮಿಟೆಡ್ ಲಯಬಿಲಿಟಿಯಲ್ಲಿ, ಹೌದಾ? ನನಗೆ ಎಷ್ಟು ಕೆಲಸ ಕೊಟ್ಟಿರ್ತಾರ ನಾನು ಅಷ್ಟು ಮಾತ್ರ ನಾನು ಮಾಡಬೇಕು. ಒಪ್ಪಂದ ಮೀರಿ ಆತ ಏನಾದರೂ ಕೆಲಸನ ಮಾಡಿದ್ರೆ ಆತ ತನ್ನ ಉದ್ಯೋಗನ ಕಳ್ಕೊಳ್ತಾನೆ ಅಥವಾ ಆ ಕಂಪನಿ ಆತನ ವಿರುದ್ಧ ದಾವೆಯನ್ನು ಕೂಡ ಹೂಡಬಹುದು. ಕರ್ತವ್ಯ ನಿರ್ವಹಿಸಲು ಕಾನೂನು ಬಾಧ್ಯತೆ ಹೊಂದಿರುತ್ತಾರೆ. ಅಂದರೆ ಅಲ್ಲಿ ಕಂಪನಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಆ ಒಂದು ನಿರ್ದಿಷ್ಟವಾದಂಥ ಕಾನೂನು ಬಾಧ್ಯತೆಯನ್ನು ಕೂಡ ಹೊಂದಿರ್ತಾರೆ. ಯಾರ ಬೇರೆ ನಾವು ಮನಸ್ಸಿನಿಂದ ಮಾಡೋಕ್ಕಾಗಲ್ಲ, ಅದಕ್ಕೆ ಆದಂಥ ಒಂದು ರೂಲ್ಸು, ರೆಗ್ಯುಲೇಷನ್ಸ್, ಕಾನೂನು ಕೂಡ ಅಲ್ಲಿ ಇರುತ್ತೆ. ಒಂದು ಪಕ್ಷವು ಒಪ್ಪಂದದಂತೆ ಕರ್ತವ್ಯ ನಿರ್ವಹಿಸಲು ವಿಫಲವಾದರೆ ಒಪ್ಪಂದ ಉಲ್ಲಂಘನೆ ಆಗುತ್ತೆ. ಕಂಪನಿ ಹೆಸರಿನಲ್ಲಿ ಒಪ್ಪಂದ ಮಾಡಿಕೊಳ್ಳಬೇಕು. ನೀವು ನೋಡ್ಬೋದು ಇಲ್ಲಿ ಕಂಪನಿ ಒಂದು ಕರ್ತವ್ಯಕ್ಕೆ ನಾವು ಸಹಿಯನ್ನು ಹಾಕಿದಾಗ, ಒಪ್ಪಂದಕ್ಕೆ ನಾವು ಸಹಿಯನ್ನು ಹಾಕಿದಾಗ ಆ ಒಪ್ಪಂದದಲ್ಲಿ ಏನಿರುತ್ತೆ ಅಷ್ಟು ಮಾತ್ರ ನಾವು ತಮ್ಮ ನಮ್ಮ ಕೆಲಸನ ಮಾಡಬೇಕು. ಅದನ್ನು ಹೊರತುಪಡಿಸಿ ಹೆಚ್ಚಿಗೇನಾದರೂ ಮಾಡಿದ್ದೇ ಆಗಿದ್ದಲ್ಲಿ ಕಂಪ್ನಿ ಏನು ಮಾಡುತ್ತೆ, ನಮ್ಮ ಮೇಲೆ ಕೇಸಾಗುತ್ತೆ, ದಾವೆ ಹೂಡುತ್ತೆ. ಸೊ ಹಾಗಾಗಿ ಕಂಪನಿಯ ಒಂದು ಹೆಸರಿನಲ್ಲಿ ಒಪ್ಪಂದ ಮಾಡ್ಕೊಳ್ಬೇಕು. ಯಾಕಂದರೆ ಒಪ್ಪಂದ ಮಾಡ್ಕೋಬೇಕಾದ್ರೆ ಒಪ್ಪಂದನೂ ಕೂಡ ಕಂಪನಿ ಹೆಸರು ಇರಬೇಕು. ಸೊ ಆಗ ಯಾವುದೇ ಆದ ಯಾವುದೇ ಯಾವುದೇ ಒಬ್ಬ ವ್ಯಕ್ತಿಯ ವ್ಯಕ್ತಿಯ ಪರವಾಗಿ ಅಥವಾ ವ್ಯಕ್ತಿ ತನ್ನ ಹೆಸರಿನಿಂದ ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ. ಸೊ ಹಾಗಾಗಿ ಈ ಒಂದು ಒಪ್ಪಂದದ ಹಕ್ಕುಗಳು ಅಂತ ನಾವು ನೋಡ್ತೇವೆ. ಇದು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ನೋಡೋಣ ಬನ್ನಿ. ಕ್ರಿಯೆಯ ಮಿತಿ, limitation of action. Memorandum of ಅಸೋಸಿಯೇಷನ್ನಲ್ಲಿ ಹೇಳಿದ ಅಧಿಕಾರ ಮೀರುವಂತಿಲ್ಲ. ಒಂದು ಕಂಪನಿ ಅಂತ ಅಂದಮೇಲೆ ಅದಕ್ಕೆ ಒಂದು ಮೆಮೊರಂಡಮನ್ನು ರೆಡಿ ಮಾಡಿರ್ತಾರೆ. ಸೊ ಆ ಒಂದು ಮೆಮೊರಂಡಮ್ ಪ್ರಕಾರ ಅವ್ರು ಕೆಲಸ ಮಾಡಬೇಕಾಗತ್ತೆ. ಅದರ ಪ್ರಕಾರ ಮಾಡಿದ್ರೆ ಮಾತ್ರ ಅದು ವ್ಯಾಲಿಡ್ ಆಗುತ್ತೆ. ಅದನ್ನು ಮೀರಿ ಮಾಡಿದ್ರೆ ಅದನ್ನು ಏನಾಗುತ್ತೆ, ಉಲ್ಲಂಘನೆ ಆಗುತ್ತೆ. ಎಮ್ ಒ ಎ ಅಧಿಕಾರ ಮೀರಿದರೆ ಅದು ಕಾನೂನು ರೀತ್ಯ ರದ್ದಾಗುತ್ತೆ. ಅಂದರೆ ನೀನೇನು ಆ ಒಂದು ಎಮ್ ಒ ಎಲ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀಯ ಅಷ್ಟಕ್ಕೆ ಮಾತ್ರ ನೀನು ಕೆಲಸ ಮಾಡಬೇಕು. ಅದನ್ನು ಮೀರಿದರೆ ಏನಾಗುತ್ತೆ, ಕಾನೂನು ಪ್ರಕಾರ ಅದನ್ನು ವೈಡ್ ಅಂತ ನಾವು ಕರಿತೀವಿ. ಈ ಒಂದು ಎಮ್ ಒ ಎ ಈ ಒಂದು ಎಮ್ ಒ ಎ ಈ ಒಂದು ಈ ಒಂದು ಎಮ್ ಒ ಎ ಕಂಪನಿ ಅಧಿಕಾರ ನಿಯಂತ್ರಣ ಮಾಡುತ್ತದೆ. ಅಂದರೆ ಕಂಪನಿಯ ಅಧಿಕಾರ ಏನಿರುತ್ತಲ್ಲ ಅದು ಒಂದು ಕಂಪನಿಯ ಒಂದು ಅಧಿಕಾರ ನಿಯಂತ್ರಣವನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಈ ಒಂದು ಅಗ್ರಿಮೆಂಟ್ ಎಮ್ ಒ ಎ ಇದೇ ನಾವು ಮೆಮೊರಂಡಮ್ ಆಫ್ ಅಸೋಸಿಯೇಷನ್ ಅಂತ ಕರಿತೀವಲ್ಲ, ಇದು ಕಂಪನಿಯ ಕೆಲವೊಂದು ಅಧಿಕಾರಗಳನ್ನು ಹತೋಟಿಗೆ ಹಿಡ್ಕೊಂಡಿರುತ್ತೆ. ಸೊ ಆ ಒಂದು ಕಾನೂನು ಮೂಲಕನೇ ಈ ಕಂಪನಿ ರನ್ ಆಗಬೇಕು ರನ್ ಆಗುತ್ತೆ ಸ್ನೇಹಿತರೆ. ಸೊ ನಾನು ಈ ಒಂದು ಮೆಮೊರಂಡಮ್ ಬಗ್ಗೆ ಸಪ್ರೇಟಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋನ ಮಾಡ್ತೇನೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೇನೆ ಅದನ್ನು. ಪ್ರತ್ಯೇಕ ನಿರ್ವಹಣೆ, ಸಪರೇಟ್ ಮ್ಯಾನೇಜ್ಮೆಂಟ್. ಕಂಪನಿ ಕಂಪನಿ ನಡೆಸಲು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಇರ್ತದೆ. ಅಂದರೆ ಒಂದು ಕಂಪನಿ ಅಂತ ಏನು ನಾವು ರನ್ ಮಾಡಬೇಕಾದ್ರೆ ಒಂದು ಮಂಡಳಿ ಇರುತ್ತೆ, ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಇರುತ್ತೆ. ಕಂಪನಿ ಸುಮ್ಮನೆ ರನ್ ರನ್ ಆಗಲ್ಲ ತನ್ನಷ್ಟಕ್ಕೆ ತಾನೇ, ಅದಕ್ಕೆ ಒಂದು ಬೋರ್ಡ್ ಇರುತ್ತೆ. ಆ ಒಂದು ಬೋರ್ಡ್ ಮೂಲಕ ಕಂಪನಿ ರನ್ ಆಗುತ್ತೆ ಸ್ನೇಹಿತರೆ. ಷೇರುದಾರರು ಬಂಡವಾಳ ಹಾಕಿದರೆ ಕಂಪನಿ ನಿರ್ವಹಣೆ ಮಾಡುವುದು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್. ಅಂದರೆ ಷೇರುದಾರರು ಬಂಡವಾಳ ಹಾಕಿರ್ತಾರೆ ಅಷ್ಟೇ, ಜಸ್ಟ್ ಅವರು ಆ ಒಂದು ಕಂಪನಿಯಲ್ಲಿ ಅವರು ತನ್ನ ಪಾಲ ತಗೊಂಡಿರ್ತಾರೆ, ಶೇರ್ ಹಾಕಿರ್ತಾರೆ, ಅಷ್ಟೇ ಮುಗೀತು ಅವ್ರ ಕೆಲಸ. ಅದನ್ನು ನಿರ್ವಹಣೆ ಮಾಡುವುದು ಯಾ ಏನಪ್ಪ ಅಂತಂದರೆ ಬಿ ಒ ಎಮ್ ಮ್ಯಾ ಇದು B O M board of management ಅವರು ಕೂಡ ಈ ಒಂದು ಶೇರ್ಗಳನ್ನು ಅವರು ನಿಯಂತ್ರಣವನ್ನು ಮಾಡ್ತಾರೆ.
ಕಂಪನಿ ಎಲ್ಲ ಕಾರ್ಯಗಳು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ನೋಡಿಕೊಳ್ತದೆ ಷೇರುದಾರರ ಪರವಾಗಿ. ಷೇರುದಾರರು ಹಾಕಿರ್ತಕ್ಕಂಥ ಷೇರು ಬಂಡವಾಳವನ್ನು ಅವರ ಪರವಾಗಿ ಆ ಒಂದು ಕಂಪನಿಯ ಬೋರ್ಡ್ ಏನಿರುತ್ತಲ್ಲ, ಸೊ ಅವರ ಪರವಾಗಿ ಈ ಕಂಪನಿಯ ಬೋರ್ಡ್ ತನ್ನ ಕಾರ್ಯವನ್ನು ಮಾಡುತ್ತೆ. ಎಲ್ಲ ಕಾರ್ಯಗಳನ್ನು ಈ ಕಂಪನಿಯ ಬಿ ಎಮ್ ಒ ಅದು ನೋಡಿಕೊಳ್ಳುತ್ತದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಲಾಭಕ್ಕಾಗಿ ಸ್ವಯಂ ಸಂಘ, ವಾಲಂಟರಿ ಅಸೋಸಿಯೇಷನ್ ಆಫ್ ಪ್ರಾಫಿಟ್. ಒಂದು ಕಂಪ್ನಿ ಅಂತ ಅಂದಾಗ ಲಾಭಕ್ಕಾಗಿ ಸ್ವಯಂ ಪ್ರೇರಿತ ಬಂಡವಾಳ, ಇಲ್ಲಿ ಬಲವಂತ ಇರುವುದಿಲ್ಲ. ನೋಡ್ರಪ್ಪ, ಸೊ ನಾನು ಒಂದು ಕಂಪ್ನಿಯನ್ನು ತೆಗೆದುಕೊಂಡಿದ್ದೀನಿ. ಸೊ ಅದಕ್ಕೆ ನಾಲ್ಕು ಜನ ಅಥವಾ ಐದು ಜನ, ಆರು ಜನ, ಏಳು ಜನ ಶೇರನ್ನು ಕೂಡ ಹಾಕ್ತಾರೆ. ಸೊ ನಾನು ಅವರನ್ನು ಶೇರ ಶೇರ್ಗಳನ್ನು ಕೊಡ್ರಿ, ಶೇರ್ಗಳನ್ನು ಹಾಕ್ರಿ ಅಂತ ಕರೆಯುವುದಿಲ್ಲ. ಅವರ ತನ್ನ ಸ್ವಂತ ಇಚ್ಛೆಯಿಂದ ಶೇರ್ಗಳನ್ನು ಅವರಲ್ಲಿ ಹಾಕ್ತಾರೆ. ಹಾಗಾಗಿ ನಂದು ಆ ಒಂದು ಶೇರಲ್ಲಿ ಯಾವುದೇ ರೀತಿಯಂಥ ಬಲವಂತ ಇರುವುದಿಲ್ಲ, ಅಂದರೆ ಕಂಪ್ನಿದು ಯಾವುದೇ ರೀತಿಯಿಂದ ಬಲವಂತ ಇರುವುದಿಲ್ಲ. ಲಾಭ ಮತ್ತು ಆರ್ಥಿಕ ಲಾಭಕ್ಕಾಗಿ ಸಂಘಟಿತವಾದಂಥ ಒಂದು ಸಂಘ. ನಾನು ಮೊದಲನೇ ಹೇಳಿದ್ದೆ ಅರ್ಥದಲ್ಲಿ, ಮೀನಿಂಗಲ್ಲಿ, ಕಂಪ್ನಿ ಮೀನಿಂಗ್ ಅರ್ಥದಲ್ಲಿ ನಾನು ಹೇಳಿದ್ದೆ. ಕಂಪ್ನಿ ಅಂತಂದಾಗ ಒಂದು ಆರ್ಥಿಕ ಲಾಭ ಇರುತ್ತೆ ಮತ್ತು ಸಂಘಟಿತವಾದಂಥ ಒಂದು ಸಂಘ ಇರುತ್ತೆ. ಕೆಲವು ಜನರು ಕೂಡ್ಕೊಂಡು ಈ ಒಂದು ಕಂಪನಿಯನ್ನು ಇಲ್ಲಿ ಓಪನ್ ಮಾಡ್ತಾರೆ. ಉದ್ದೇಶ ಏನಿರಲ್ಲ, ಆರ್ಥಿಕ ಲಾಭಕ್ಕಾಗಿ ಅಂತ ನೋಡ್ಬೋದು. ಸಾಮಾನ್ಯವಾಗಿ ಒಂದು ಅರ್ಥ ಮಾಡ್ಕೊಳ್ಳಿ, ಏನೇ ಇಲ್ಲ, ಒಂದು ಕಂಪ್ನಿ ಓಪನ್ ಆಗುತ್ತಪ್ಪ ಅಂದರೆ ಉದ್ದೇಶ ಅದರಿಂದ ಸರಕುಗಳನ್ನು ಮಾರಾಟ ಮಾಡ್ತದೆ, ಜೊತೆಗೆ ತಮ್ಮ ಒಂದು ಆರ್ಥಿಕ ಲಾಭವನ್ನು ಕೂಡ ಅಲ್ಲಿ ಹೊಂದಿರುತ್ತದೆ. ಖರೀದಿಸಿದ ಸರಕುಗಳ ಪ್ರಮಾಣದ ಅನುಗುಣವಾಗಿ ಅದರ ಲಾಭ ವಿಸ್ತರಿಸಲಾಗುತ್ತದೆ. ನಾನು ಎಷ್ಟು ಒಂದು ಕಂಪನಿಯಲ್ಲಿ ಐದು ಭಾಗಗಳಾಗಿ ಶೇರ್ಗಳನ್ನು ವಿಂಗಡಣೆ ಮಾಡಲಾಗುತ್ತೆ ಸ್ನೇಹಿತರೆ, ಐದು ಶೇರ್ಗಳಾಗಿ. ಸೊ ಎಷ್ಟು ಯಾವ ಒಬ್ಬ ಸದಸ್ಯ ಎಷ್ಟು ಶೇರ್ಗಳನ್ನು ಹಾಕಿರ್ತಾನೆ ಅದರ ಅನುಗುಣವಾಗಿ ಆತನಿಗೆ ಲಾಭವನ್ನು ಸಿಗುತ್ತೆ. ನಿನಗೆ ಶೇರ್ ಎಷ್ಟು ಕೊಟ್ಟಿರ್ತೀಯ ಅಷ್ಟಕ್ಕೆ ಮಾತ್ರ ನಿನಗೆ ಲಿಮಿಟೆಡ್, ಅಂದರೆ ನಿನಗೆ ಎಷ್ಟು ಕೊಟ್ಟಿರ್ತೀಯ ಅಷ್ಟು ಲಾಭ ನಿನಗೆ ಸಿಗುತ್ತೆ ಅಂತ ಇಲ್ಲಿ ಈ ಒಂದು ಅಂಶದಲ್ಲಿ ನಾವು ನೋಡ್ಬೋದು.